ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಮಂಗಳೂರಿನಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ರಿ. ಇದರ ಬಗ್ಗೆ ಮತ್ತಷ್ಟು ಸ್ಪಷ್ಟನೆಯನ್ನು ಕೂಡ ಕೊಡ್ತಾರೆ. ಅಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ. ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇರುವಂತಹ ಮಂಗಳೂರಿನಿಂದ ಪ್ರಜ್ವಲ್ ಅಮೀನ್. ಎಸ್ ಪ್ರಜ್ವಲ್ ಅಮೀನ್, ಒಟ್ನಲ್ಲಿ ಭಾರತೀಯರೆಲ್ಲರಿಗೂ ಕೂಡ ರಕ್ತ ಕುದೀತಾ ಇತ್ತು, ಆದ್ರೆ ರಕ್ತ ಈಗ ತಣ್ಣಗಾಗಬೇಕಾಗಿದೆ ಮತ್ತು ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕಾಗಿದೆ ಅನ್ನುವ ಹಂಬಲ ಎಲ್ಲರಲ್ಲೂ ಕೂಡ ಇತ್ತು ಆಫ್ಟರ್ ಪುಲ್ವಾಮಾ ಅಟ್ಯಾಕ್. ಈಗ ಮಂಗಳೂರಿನ ಜನತೆ ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ, ಅವರು ಈ ಒಂದು ನಿಲುವನ್ನ ಯಾವ ರೀತಿ ನೋಡ್ತಾರೆ, ಅವರ ಅಭಿಪ್ರಾಯಗಳೇನಿದ್ದಾವೆ ಪ್ರಜ್ವಲ್?
ಆ ಖಂಡಿತವಾಗ್ಲೂ ರಾಘವ ಸೂರ್ಯ, ಪುಲ್ವಾಮಾ ದಾಳಿ ಆದ ಬಳಿಕ ಈಗಾಗಲೇ ಎಲ್ಲ ಭಾರತೀಯರಲ್ಲಿ ಕೂಡ ಒಂದು ಕಿಚ್ಚಿತ್ತು. ಯಾಕಂದ್ರೆ ಪಾಕಿಸ್ತಾನಕ್ಕೂ ಕೂಡ ಪ್ರತೀಕಾರವನ್ನ ನೀಡಬೇಕು ಎಂಬುದರ ಬಗ್ಗೆ ಸಾಕಷ್ಟು ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ಗಳಲ್ಲಿ ಕೂಡ ಸಾಕಷ್ಟು ಮೆಸೇಜ್ಗಳನ್ನು ಕೂಡ ಹಾಕ್ತಿದ್ರು ಮತ್ತು ಮೋದಿಗೂ ಕೂಡ ಟ್ವೀಟ್ ಅನ್ನ ಮಾಡಿದ್ರು. ಯಾಕಂದ್ರೆ ಸಾಕಷ್ಟು ಸಿ ಆರ್ ಪಿ ದಾಳಿಯ ಮೇಲೆ ನಡೆದ ಸಿ ಆರ್ ಪಿ ಟ್ಯಾಂಕರ್ನ ಮೇಲೆ ನಡೆದಿರುವಂತಹ ದಾಳಿಗೆ ಪ್ರತೀಕಾರವಾಗಿ ಮೋದಿ ದಾಳಿಯನ್ನ ಮಾಡಲೇಬೇಕು ಎಂಬ ಕಿಚ್ಚು ಎಲ್ಲ ಭಾರತೀಯರಲ್ಲಿ ಕೂಡ ಇತ್ತು. ಮಂಗಳೂರಲ್ಲಿ ಮಂಗಳೂರ ಜನತೆಯಲ್ಲಿ ಕೂಡ ಇತ್ತು, ಸಾಕಷ್ಟು ರೊಚ್ಚಿಗೆದ್ರು. ಆದ್ರೆ ಈ ಈ ಒಂದು ಇವತ್ತು ಬೆಳಿಗ್ಗೆ ನಡೆದ ದಾಳಿಯ ಬಳಿಕ ಸಾಕಷ್ಟು ಸಂಭ್ರಮದಲ್ಲಿ ಎಲ್ಲರೂ ಕೂಡ ಭಾರತೀಯರು ಸೇರಿದಂತೆ ಮಂಗಳೂರಿಗರು ಕೂಡ ಸಾಕಷ್ಟು ಖುಷಿಯಲ್ಲಿ ಇರುವಂತದ್ದು. ಬೆಳಿಗ್ಗೆ ಕೂಡ ಸಂಭ್ರಮಾಚರಣೆಯಲ್ಲಿ ಸಾಕಷ್ಟು ಪಟಾಕಿಗಳನ್ನ ಸಿಡಿಸಿ ಸಿಡಿಸಿ ಸಂಭ್ರಮಾಚರಣೆ ತೊಡಗಿದ್ರು. ಬಳಿಕ ಪಟಾಕಿ ಪಟಾಕಿಯನ್ನು ಸಿಡಿಸಿ ಕೂಡ ಸಂಭ್ರಮವನ್ನ ಆಚರಣೆ ಮಾಡಿದ್ರು. ಅದೇ ರೀತಿಯಾಗಿ ಬ ಎಲ್ಲರೂ ಕೂಡ ಮಂಗಳೂರಿಗರು ಕೂಡ ಸಾಕಷ್ಟು ವಿಜಯ ಘೋಷೆಯನ್ನು ಹಾಕಿ ಭಾರತೀಯ ಮೋದಿಗೆ ಮತ್ತು ಭಾರತೀಯ ಸೇನೆಗೆ ಜೈಕಾರವನ್ನ ಕೂಡ ಹಾಕ್ತಿರುವಂತ. ಅದೇ ಅದೇ ರೀತಿಯಾಗಿ ಇಲ್ಲಿಯ ಮಂಗಳೂರಿಗರು ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನೀಡ್ತಾರೆ ನೀಡ್ತಾರೆ ಎಂಬುದನ್ನು ಅವರ ಹತ್ರ ಕೇಳುವ. ಸರ್, ಮೋದಿ ಅವರ ಈ ಒಂದು ಪ್ರತಿಕ್ರಿಯೆಗೆ ನಿಮ್ಮ ಉತ್ತರ?
ನಾವೆಲ್ಲರೂ ಇವತ್ತು ಭಾರಿ ಸಂತೋಷದಲ್ಲಿದ್ದೇವೆ. ಒಂದು ವಾರದ ಸುಮಾರು ಹತ್ತು ದಿನದ ಹಿಂದೆ ನಾವೆಲ್ಲರೂ ತುಂಬಾ ದುಃಖದಲ್ಲಿದ್ದೇವೆ ಇದ್ದೆವು. ಯಾಕಂದ್ರೆ ನಮ್ಮ ದೇಶದ ನಲವತ್ತಾರು ಜನ ವೀರ ಸೇನಾನಿಗಳು ಈ ದೇಶಕ್ಕಾಗಿ ನಮಗಾಗಿ ಪ್ರಾಣತ್ಯಾಗ ಮಾಡಿದ್ರು. ನಾವೆಲ್ಲರೂ ಆ ದಿವಸ ಭಾರಿ ದುಃಖದಲ್ಲಿದ್ರು ಕೂಡ ನಮಗೆ ವಿಶ್ವಾಸ ಇತ್ತು, ನರೇಂದ್ರ ಮೋದಿ ಅವರು ಇದಕ್ಕೆ ತಕ್ಕುದಾದ ಉತ್ತರವನ್ನು ಕೊಡ್ತಾರೆ ಅಂತೇಳಿ. ಇವತ್ತು ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೆ ನುಗ್ಗಿ ಆ ಉಗ್ರಗಾಮಿಗಳನ್ನು ಸದೆಬಡಿದಿದ್ದಾರೆ. ಇಷ್ಟಕ್ಕೆ ಮಾತ್ರ ಸಾಲದು, ಆ ಪಾಕಿಸ್ತಾನವನ್ನ ಈ ಜಗತ್ತಿನ ನಕ್ಷೆಯಲ್ಲಿ ಇಲ್ಲದಂತೆ ಮಾಡಬೇಕೆನ್ನುವುದು ನಮ್ಮೆಲ್ಲರ ವಿಶ್ ಇವತ್ತಿನ ಆಶಯವಾಗಿದೆ.
ಮೋದಿ ಅವರು ಈ ಒಂದು ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಮಾಡಿದ್ರು. ಈ ಒಂದು ಸಿ ಆರ್ ಪಿ ಯೋಧರ ಮೇಲೆ ನಡೆದ ದಾಳಿಯ ಬೆನ್ನಲ್ಲೇ ಒಂದು ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದು ಎಷ್ಟರ ಪ್ರಮಾಣಕ್ಕೆ ಸಾಕ, ಇನ್ನೂ ಸಹ ಪ್ರತಿಕ್ರಿಯೆಯನ್ನ ನೀಡಬೇಕೆಂಬುದು
ನಮಗೆ ಇವತ್ತು ನಿಜವಾಗಿ ತುಂಬಾ ಸಂತೋಷ ಆಗಿದೆ. ಆದ್ರೆ ಮನಸ್ಸಿನಲ್ಲಿ ಇವತ್ತು ಕೂಡ ಇದೆ, ಇದು ಸಾಲದು, ಪಾಕಿಸ್ತಾನವನ್ನ ಸಂಪೂರ್ಣ ನಿರ್ನಾಮ ಮಾಡದಿದ್ರೆ ಇನ್ನು ಮುಂದಿನ ಜನಾಂಗಕ್ಕೆ ಕೂಡ ಸಮಸ್ಯೆ ನಿರಂತರವಾಗಿ ಇರ್ತದೆ ಎನ್ನುವಂತ ನಮಗೆ ಇದು ನೋವಿದೆ. ಹಾಗಾಗಿ ನಾವು ಅವರಲ್ಲಿ ಮನವಿ ಮಾಡುದು, ಇಷ್ಟಕ್ಕೆ ನಿಲ್ಲಿಸಬೇಡಿ. ನಮ್ಮ ದೇಶದ ವೀರ ಸೈನಿಕರಿಗೆ ಧನ್ಯವಾದ, ನಮ್ಮ ದೇಶದ ಪ್ರಧಾನಮಂತ್ರಿಗೆ ಧನ್ಯವಾದ. ಆದ್ರೆ ಈ ಕೆಲಸ ಇನ್ನೂ ಮುಂದುವರಿಯಬೇಕೆನ್ನುವಂತ ಆಶಯ ನಮ್ಮದಾಗಿದೆ.
ಕೇವಲ ಪಾಕಿಸ್ತಾನದಲ್ಲಿ ಮಾತ್ರ ಇದಕ್ಕೆ ಒಂದು ಸಿ ಆರ್ ಪಿ ಎಫ್ ಯೋಧರ ಒಂದು ಬೆಂಬಲವನ್ನು ಸೂಚಿಸಿಲ್ಲ, ಭಾರತೀಯರಲ್ಲೂ ಕೂಡ ಕೆಲವರು ಸಾಕಷ್ಟು ಜನ ಇದಕ್ಕೆ ಸ್ಟೇಟಸ್ ಅನ್ನು ಹಾಕಿದ್ರು ಮತ್ತು ಕೆಲವರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಅದರ ಬಗ್ಗೆ ಕೂಡ ಇಲ್ಲಿಯ ಮಂಗಳೂರ ಜನರ ಕೇಳುವ ಭಾರತದಲ್ಲಿಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಉಗ್ರರಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ.
ಸರಿ, ಭಾರತದಲ್ಲಿ ಕೂಡ ತುಂಬ ಜನ ಉಗ್ರರಿದ್ದಾರೆ. ಕಳೆದ ಸರ್ಜಿಕಲ್ ಸ್ಟ್ರೈಕ್ ಮೊನ್ನೆ ನಮ್ಮ ವೀರ ಸೇನಾಧಿ ಸೈನ್ಯದ ಮೇಲೆ ಆದಂಥ ಆಘಾತವನ್ನು ಇಲ್ಲಿ ಇಲ್ಲಿಯ ಕೆಲವು ಉಗ್ರಗಾಮಿ ಜನರು ಅದನ್ನು ಬೇರೆ ರೀತಿಯಲ್ಲಿ ಒಂದು ಖುಷಿಪಟ್ಟಿದ್ದಾರೆ. ಹಾಗಾಗಿ ನಾನು ಹೇಳುವುದು, ಭಾರತದ ಒಳಗಿನ ಭಯೋತ್ಪಾದಕರನ್ನು ಕೂಡ ಸದೆಬಡಿಯಬೇಕು ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಈಗ ಮೋದಿ ಅವರು ಭಾರತದ ಒಳಗೆ ಮತ್ತು ಕ್ರಮವನ್ನು ಕೈಗೊಳ್ಳಬೇಕು, ಅದೇ ರೀತಿ ಪಾಕಿಸ್ತಾನದಲ್ಲೂ ಕೂಡ ಕ್ರಮ ಕೈಗೊಳ್ಳಬೇಕು. ಯಾವ ರೀತಿ ಕ್ರಮ ಕೈಗೊಳ್ಳಬೇಕಂತ?
ಮೊದಲು ನಾವು ನಮ್ಮ ಒಳಗಿನ ಶತ್ರುಗಳನ್ನು ನಾವು ಸದೆಬಡಿಯಬೇಕು, ಶತ್ರುಗಳನ್ನು ನಾವು ಸದೆಬಡಿಯಬೇಕು. ಯಾಕಂದರೆ ಒಳಗಿದ್ದ ಶತ್ರುಗಳು ನಮಗೆ ತುಂಬ ಡೇಂಜರ್. ಆದ್ದರಿಂದ ಎಲ್ಲೆಲ್ಲಿ ಯಾರ್ಯಾರೆಲ್ಲ ನಮ್ಮ ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾರೆ, ದೇಶ ವಿರೋಧಿ ಚಟುವಟಿಕೆ ಚಟುವಟಿಕೆಗಳು ಮಾಡ್ತಾರೆ, ಅಂಥವರನ್ನು ಹುಡುಕಿ ಅವರಿಗೆ ತಕ್ಕದಂಥ ಶಿಕ್ಷೆಯನ್ನು ಕೊಡಬೇಕು.
ಇದಿಷ್ಟು ಮಂಗಳೂರಿನ ಜನತೆ ಹೇಳುವಂಥ ಪ್ರತಿಕ್ರಿಯೆ. ಸಿ ಆರ್ ಪಿ ಎಫ್ ಯೋಧರ ಮೇಲೆ ನಡೆದಿರುವಂತಹ ದಾಳಿಯ ಹಿನ್ನೆಲೆಯಲ್ಲಿ ಪ್ರತಿಕಾರ ನೀಡಿದ ಮೋದಿಯ ಒಂದು ನಡೆ ಉತ್ತಮವಾಗಿರುವಂಥದ್ದು. ಇನ್ನೂ ಅಷ್ಟು ಕೂಡ ಪ್ರತಿಕಾರವನ್ನ ನೀಡಬೇಕೆಂಬುದು ಕೂಡ ಇಲ್ಲಿಯ ಕರಾವಳಿಗರ ಮಾತು. ಅದೇ ರೀತಿಯಾಗಿ ಮೋದಿಯು ಕೂಡ ಸಾಕಷ್ಟು ಬಾರಿ ಸೈಲೆಂಟ್ ಆಗಿ ಈ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಕೂಡ ಅದೇ ರೀತಿಯಾಗಿ ಸೈಲೆಂಟ್ ಆಗಿ ಉತ್ತರವನ್ನ ಕೊಟ್ಟಿದ್ದಾರೆ ಎಂಬ ಮಾತನ್ನ ಕೂಡ ಕರಾವಳಿಗರು ಕರಾವಳಿಗರು ಹೇಳ್ತಿರುವಂಥದ್ದು. Raghava Surya.
Okay, got it. Thank you Prajwal, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.